ಇವತ್ತು ಕರ್ನಾಟಕದಲ್ಲಿ ನಾವು ಕರ್ನಾಟಕವನ್ನು ಉಳಿಸ್ಕೋಬೇಕು, ಬೆಳೆಸೋಬೇಕು ಅಂತ ಹೇಳಿದ್ರೆ ಕೇವಲ ಸರ್ಕಾರಗಳು ಆ ಕೆಲಸ ಮಾಡ್ತಾವಂದರೆ ಸುಳ್ಳು. ನಾವು ಇದೊಂದು ದೊಡ್ಡ ಮಟ್ಟದ ಒಂದು ಆಂದೋಲನ ಆಗಬೇಕು. ನಾಡು ನುಡಿ ನೆಲ ಜಲಕ್ಕಾಗಿ ನಾವು ಕರ್ನಾಟಕದಲ್ಲಿ ಕನ್ನಡವನ್ನು ನಾವೇ ಉಳಿಸ್ಕೋಬೇಕು. ಕನ್ನಡ DVಜಿಯವರ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿರುವಂತೆ ಓರಾಡು ಬಾಳ್ವೆನ್ನ ಒಬ್ಬಂಟಿಯಾದುಡಂ, ಧೀರ ಪದವನೆ ಮೆದುಕು ಸಕಲ ಸಮಯದೊಳಂ, ದೂರದಲ್ಲಿ ಗೊಣಗುತ್ತ ಬಾಳ್ ಬಾಳ್ಗೇನು ಬೆಲೆ, ಓರಿ ಸತ್ವವ ಮೆರೆಸು ಮಂಕುತಿಮ್ಮ. ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ರಾಷ್ಟ್ರದವ್ರಿಗೂ ಅನ್ನ ಕೊಡುವಂಥ ಕರ್ನಾಟಕ ಇವತ್ತು ನಾವು ನೋಡ್ತಾ ಇದ್ವಿ. ಈ ರಾಜ್ಯದಲ್ಲಿ ಎಲ್ಲ ಜನರು ಬಂದು ಜೀವನ ಮಾಡ್ಕೊಳ್ತಾ ಇದ್ದಾರೆ. ಎಲ್ರಿಗೂ ಆಶ್ರಯ ಕೊಟ್ಟಂಥದ್ದು, ಎಲ್ರಿಗೂ ಅನ್ನ ಕೊಟ್ಟಂಥದ್ದು ಈ ಕರ್ನಾಟಕ. ಆದರೆ ತಾಯಿ ಸ್ಥಾನದಲ್ಲಿರ್ತಕ್ಕಂಥ ಈ ಕರ್ನಾಟಕ ಮತ್ತು ಕನ್ನಡ ಭಾಷೆಯ ಮೇಲೆ ಈ ರೀತಿ ದೌರ್ಜನ್ಯಗಳನ್ನು ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಸತತವಾಗಿ ಖಂಡಿಸ್ತೀವಿ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ನಮಸ್ಕಾರ MOODALAKIRANA ನಮ್ಮ ಚಲಪತಿಯಣ್ಣವ್ರಿಗೆ. ಇವತ್ತು ಬೆಳಗಾಂ ಭಾಗದಲ್ಲಿ ಆಗಿರ್ತಕ್ಕಂಥ ಮಹಾರಾಷ್ಟ್ರದ ಮರಾಠಿ ಭಾಷೆಯ ಕೆಲವೊಂದು ಕಿಡಿಗೇಡಿಗಳು ಕರ್ನಾಟಕದ ಸಾರಿಗೆ ಒಬ್ಬ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಲ್ಲಿ ಬಸ್ಸಿಗೆ ಮಸಿ ಬಳಿದಿದ್ದಾರೆ, ಮತ್ತು ಆತನ ಮೇಲೆ ಹಲ್ಲೆ ಆಗಿದೆ, ಆತನನ್ನು ಹೊಡೆದಿದ್ದಾರೆ ಅನ್ನೋ ಒಂದು ವಿಚಾರದ ಮೇಲೆ ಈಗಾಗಲೇ ಸುಮಾರು ಜನ ನಮ್ಮ ಕರ್ನಾಟಕದಲ್ಲಿ ಇದನ್ನು ವಿರೋಧಿಸಿ ನಾಡು ನುಡಿ ನೆಲ ಜಲಕ್ಕಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅನೇಕ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆಗಾಗ ಇಂಥ ದುರ್ಘಟನೆಗಳು ಸಾಮಾನ್ಯವಾಗಿ ನಡೀತಾ ಇದ್ದಾವೆ. ಸರ್ಕಾರಗಳು ಇಂಥದ್ರ ಬಗ್ಗೆ ಯಾವ ರೀತಿ ಕ್ರಮ ಜರುಗಿಸಿದಾವೆ, ಈ ಮೊದಲು ಎಂಥ ಘಟನೆಗಳು ನಡೆದಿದ್ದಾವೆ, ಅದಕ್ಕಾಗಿ ದೊಡ್ಡ ದೊಡ್ಡ ಚಳುವಳಿಗಳು, ದೊಡ್ಡ ದೊಡ್ಡ ಹೋರಾಟಗಳು ನಡೆದು ಆ ಗುಂಪುಗಳ ಮೇಲೇನು ಕೂಡ ಗಲಾಟೆಗಳಾಗಿ, ಮತ್ತು ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಮಧ್ಯೆ ದೊಡ್ಡ ಒಂದು ವಿವಾದವಾಗಿ ಏರ್ಪಟ್ಟು ಇಡೀ ದೇಶದಲ್ಲಿ ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸ್ತಾ ಇದೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತಮಿಳುನಾಡು, ಆಂಧ್ರಗೂ ಮತ್ತು ಕರ್ನಾಟಕಕ್ಕೂ ವಿವಾದಗಳು ಏರ್ಪಟ್ಟಿದ್ದು ಕಡಿಮೆ. ಕರ್ನಾಟಕಕ್ಕೆ ಯಾಕೆ ಇಷ್ಟೆಲ್ಲ ಸಮಸ್ಯೆಗಳು ಸುತ್ಕೊಂಡು ಬರ್ತಾ ಇದ್ದಾವೆ, ಕನ್ನಡ ಭಾಷೆಗೆ ಯಾಕೆ ಈ ರೀತಿ ಸಮಸ್ಯೆಗಳಾಗ್ತಾ ಇದ್ದಾವೆ ಅನ್ನೋದು ನಮಗೆ ಒಂದು ಥರ ಗೊಂದಲ. ಇದು ಸರ್ಕಾರಗಳು ಮನಸ್ಸು ಮಾಡಿದರೆ ಇದನ್ನು ಯಾವತ್ತೂ ಮಟ್ಟ ಹಾಕ್ಬೋದಾಗಿತ್ತು. ಕನ್ನಡದ ನೆಲದಲ್ಲಿ ಇದ್ದು, ಕನ್ನಡದ ನೀರು ಕುಡಿದು, ಕನ್ನಡದ ಭೂಮಿ ಮೇಲೆ ಬದುಕಿ, ಅದರ ಅನ್ನ ತಿಂದು ತಾಯಿಗೆ ದ್ರೋಹ ಬಗೆಯುವಂಥ ಒಂದು ಕೃತ್ಯಗಳಲ್ಲಿ ಇವತ್ತು ಬೇರೆ ಭಾಷಿಗರು ನಮ್ಮ ನೆಲದಲ್ಲಿ ಇದ್ದು ಈ ರೀತಿ ನಡ್ಕೊಳ್ತಾ ಇದ್ದಾರೆ. ನಮ್ಮ ಭೂಮಿಯಲ್ಲಿ, ನಮ್ಮ ಕರ್ನಾಟಕದ ಪ್ರಾಂತ್ಯ ಒಳಗಡೆನೆ ಇಂಥ ಒಂದು ಕರ್ನಾಟಕವನ್ನು, ಕನ್ನಡ ಭಾಷೆಯನ್ನು ಕೀಳಿರ್ಮೆಯಿಂದ ನೋಡುವಂಥ ಮನೋಭಾವ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದಕ್ಕೆ ಒಂದು ದೊಡ್ಡ ಕಾರಣ ಏನಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಸರ್ಕಾರಗಳು ಕೂಡ ಇದಕ್ಕೆ ಹೊಣೆ. ಯಾಕಂತ ಹೇಳಿದ್ರೆ ಯಾಕೆ ಕನ್ನಡ ನೆಲ ಜಲನ ಉಳಿಸುವಂಥ ಕೆಲಸಗಳಿಗೆ ಆದ್ಯತೆ ಕೊಡಲಿಲ್ಲ? ನಾಡು ನುಡಿ ನೆಲ ಜಲಕ್ಕಾಗಿ ಕರ್ನಾಟಕದ ಒಂದು ನಿರ್ದಿಷ್ಟವಾದ ಒಂದು ಚೌಕಟ್ಟು, ಒಂದು ಭದ್ರತೆ, ಒಂದು ಸುರಕ್ಷಾ ನಿರ್ಮಾಣ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಇದು ತುಂಬ ನೋವಿನ ವಿಚಾರ. ಇದರಲ್ಲಿ ಮುಖ್ಯವಾಗಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕನ್ನಡ ರಕ್ಷಣಾ ವೇದಿಕೆ, ಕನ್ನಡ ಪರ ಸಂಘಟನೆಗಳು ಅನ್ನೋದನ್ನು ಕಟ್ಕೊಳ್ಳೋದಕ್ಕೆ ನಮಗೂ ಕೂಡ ಒಂದು ಕಡೆ ಎಲ್ಲೋ ಒಂದು ಕಡೆ ನೋವಾಗ್ತದೆ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿದ್ದು ಕನ್ನಡ ರಕ್ಷಣೆ ಮಾಡ್ಕೋಬೇಕು, ಕನ್ನಡಕ್ಕೆ ಇಲ್ಲಿ ಕುಂದುಂಟಾಗಿದೆ, ಕನ್ನಡದ ಭಾಷೆಗೆ ಕುಂದುಂಟಾಗಿದೆ. ಇವತ್ತು ಕನ್ನಡದ ಪರಿಸ್ಥಿತಿ ಏನೋ ಒಂಥರ ತಾತ್ಸಾರ ಮನೋಭಾವದಿಂದ ಬೇರೆ ಬೇರೆ ಭಾಷೆಗಳವರು, ಬೇರೆ ಬೇರೆ ರಾಜ್ಯಗಳವರು ಇಲ್ಲಿ ಬಂದು ತುಂಬೋಗಿದ್ದಾರೆ. ಅವರಿಂದ ನಮಗೆ ಮಾರಕ ಆಗ್ತಾ ಇದೆ ಅಂತ ಹೇಳ್ಕೊಂಡ್ರೆ ತುಂಬ ನೋವಿನ ವಿಚಾರ. ಇಲ್ಲಿನ ಸರ್ಕಾರ ನಿಜವಾಗಲೂ ಕೂಡ ಸುಭದ್ರವಾಗಿ ಆಡಳಿತ ಮಾಡೋದಕ್ಕೆ ಇವ್ರಿಗೆ ಸಾಮರ್ಥ್ಯ ಇದೆಯಾ? ಕರ್ನಾಟಕವನ್ನು, ಕನ್ನಡವನ್ನು ಉಳಿಸ್ಕೊಳ್ಳೋ ಶಕ್ತಿ ಸಾಮರ್ಥ್ಯ ಇಲ್ಲದೆ ಇರ್ತಕ್ಕಂಥ ಸರ್ಕಾರಗಳು ಅಂತ ಹೇಳಿದ್ರೆ ತುಂಬ ನಾಚಿಕೆಗೇಡಿನ ವಿಚಾರ. ಮಹಾರಾಷ್ಟ್ರದಲ್ಲಿ ಯಾವತ್ತಾದರೂ ಆ ರೀತಿ ಅವರು ಕರ್ನಾಟಕದವರಲ್ಲಿ ಹೋಗಿ ಗಲಾಟೆ ಮಾಡಿ ಆ ಒಂದು ಸರ್ಕಾರ ಅಲ್ಲಿ ಏನಾದರೂ ಮಹಾರಾಷ್ಟ್ರದಲ್ಲಿ ಏನೋ ಆ ಮರಾಠಿ ಭಾಷೆಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಏನೋ ಸಂಘ ಸಂಸ್ಥೆಗಳು ನಿರ್ಮಾಣ ಮಾಡ್ಕೊಂಡಿದ್ಯಾ? ತಮಿಳುನಾಡಲ್ಲಿ ತಮಿಳು ಭಾಷೆ ಉಳಿವಿಗಾಗಿ ಹೋರಾಟ ಅಂತ ಹೇಳ್ಬಿಟ್ಟು ಅವರೇನು ನಿರ್ಮಾಣ ಮಾಡ್ಕೊಂಡಿದ್ದಾರಾ? ಆಂಧ್ರದಲ್ಲಿ ಅಂಥ ವಾತಾವರಣನೇ ಇಲ್ಲ, ಆದರೆ ಕರ್ನಾಟಕದಲ್ಲಿ ಮಾತ್ರ ಇಂಥ ವಾತಾವರಣ. ಇದಕ್ಕೆ ನಾವು ಎಚ್ಚೆತ್ಕೋಬೇಕು. ಇಲ್ಲಿ ನಿಜವಾಗಲೂ ಕೂಡ ಇಲ್ಲಿರ್ತಕ್ಕಂಥ ಕನ್ನಡಾಭಿಮಾನಿಗಳು, ಕರ್ನಾಟಕದವ್ರು ಎನ್ಸ್ಕೊಂಡಿರ್ತಕ್ಕಂಥವ್ರು ಸರ್ಕಾರಗಳನ್ನು ತರಾಟೆಗೆ ತಗೋಬೇಕಾಗಿದೆ, ಯಾವುದೇ ಸರ್ಕಾರ ಆಗಿರಲಿ. ಇವತ್ತು ನಾವು ಒಂದು ಪ್ರಾಂತೀಯ ಕನ್ನಡ ಪಕ್ಷವನ್ನು ಕಟ್ಟಿ ಈ ಒಂದು ರಾಜ್ಯದ ನಿರ್ಮಾಣ ನಮ್ಮ ಕೈಯಲ್ಲಿದೆ, ಆ ದಿಕ್ಕಲ್ಲಿ ನಾವು ಸಾಗಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಭಾರತೀಯ ಪರಂಪರೆ, ಭಾರತೀಯ ಜಾತ್ಯತೀತ ಒಂದು ಭಾಷೆಗಳು ಇವನ್ನೆಲ್ಲರ ಮೇಲೆ ಎಲ್ಲ ಗೌರವ ಇದೆ. ಆದರೆ ಯಾವ ಪ್ರಾಂತ್ಯದಲ್ಲಿ ಇಂಥ ಗಲಾಟೆಗಳಿಲ್ಲ, ಕೇವಲ ಕರ್ನಾಟಕದಲ್ಲಿ ಬಿಟ್ಟರೆ. ಯಾವ ಭಾಷೆ ಮೇಲೆ ಕೂಡ ಈ ರೀತಿ ದೌರ್ಜನ್ಯ ನಡೀತಾ ಇಲ್ಲ. ಈ ರೀತಿ ಒಂದು ಒಂದು ಭಾಷೆಯ ಒಂದು ಮೇಲೆ ಗಲಾಟೆ ನಡೆದಿದ್ದಿಲ್ಲ. ಭಾಷಾ ವಿಚಾರಗಳಲ್ಲಿ ಎಷ್ಟೊಂದು ಸಮಸ್ಯೆಗಳನ್ನು ನಾವು ಇವತ್ತೊಂದು ಎದುರಿಸ್ತಾ ಇದ್ವಿ. 500 ವರ್ಷಗಳ ಚರಿತ್ರೆ ಇರತಕ್ಕಂಥ ಈ ಕನ್ನಡಿಗರಿಗೆ, ಕನ್ನಡ ಭಾಷೆಗೆ ಇವತ್ತು ಈ ದುಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸೊ ಯಾವ ಕಾರಣಕ್ಕಾಗಿ? ಇಲ್ಲಿನ ಸರ್ಕಾರವ, ಇಲ್ಲಿನ ಜನರ, ಇಲ್ಲಿನ ನಿಜವಾದಂಥ ಒಂದು ಕನ್ನಡಾಭಿಮಾನಿಗಳ ಕೊರತೆಯಿಂದನ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕಾಗಿದೆ. ಪ್ರತಿ ಮನೆ ಮನೆಯಲ್ಲೂ ಕೂಡ ಕನ್ನಡದ ಬಗ್ಗೆ ಇವತ್ತು ನಾವು ಏನೋ ಧ್ವನಿ ಎತ್ತಿ ಮಾತಾಡುವಂತಾಗಿದೆ. ನಿಜವಾಗ್ಲೂ ಕೂಡ ಇಲ್ಲಿನ ಪರಿಸ್ಥಿತಿಗಳು ನೋಡ್ತಾ ಇದ್ದರೆ ಕನ್ನಡವನ್ನು ಮರೆತು ನಾವೆಲ್ಲೋ ಯಾವುದೋ ಒಂದು ಬೇರೆ ಒಂದು ವಾತಾವರಣಕ್ಕೆ ಏನೋ ನಾವು ಹೋಗ್ತಾ ಇದ್ವಿ. ಇಂಗ್ಲೀಷ್ ವ್ಯಾಮೋಹ ಬೇರೆ ಜಾಸ್ತಿ ಆಗ್ತಾ ಇದೆ. ಕನ್ನಡದವನ್ನು ಉಳಿಸೋದು ಬೆಳೆಸೋದು ತುಂಬ ಕಷ್ಟಕರವಾಗುವಂಥ ಒಂದು ವಾತಾವರಣ ಆಗ್ತಾ ಇದೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ಇದರ ಒಂದು ದೊಡ್ಡ ಪರಿಣಾಮ ಎದುರಿಸಲಿದ್ದೀವಿ. ಇದೊಂದು ಭಯಂಕರವಾದ ಸಮಸ್ಯೆಯಾಗಿ ನಮ್ಮನ್ನು ಪೀಡಿಸಲಿದೆ. ಈ ರೀತಿ ಆಗಬಾರ್ದು. ಗಡಿ ಭಾಗಗಳಲ್ಲಿ ಕನ್ನಡ ಶಾಲೆಗಳಲ್ಲಿ ಮಕ್ಕಳ ಕೊರತೆ, ವಿಶೇಷವಾಗಿ ಅಲ್ಲಿ ಶಾಲೆಗಳಲ್ಲಿ ಉಪಾಧ್ಯಾಯರು ಇಲ್ಲ. ನಾನು ಎಲ್ಲ ಉಪಾಧ್ಯಾಯರನ್ನು ಟೀಕಿಸೋಕೆ ಹೋಗಲ್ಲ, ಕೇವಲ ಕೆಲವರು ಮಾತ್ರ ಯಾವ ರೀತಿಯಾಗಿ ಇವತ್ತು ಸರ್ಕಾರಿ ಶಾಲೆಗಳನ್ನು ನಡೆಸಿಕೊಂಡು ಹೋಗೋದ್ರಲ್ಲಿ ಎಷ್ಟೊಂದು ವಿಫಲರಾಗಿದ್ದಾರೆ. ಯಾಕೆ ಈ ರೀತಿ ಆಗ್ತಾ ಇದೆ? ಇದರಲ್ಲಿ ಸರ್ಕಾರ, ಆಡಳಿತ ಮತ್ತು ಶಿಕ್ಷಣ ಇಲಾಖೆ ಕೂಡ ಇದೆಲ್ಲ ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಪರಿಶುದ್ಧವಾಗಿ ಕೆಲಸ ಮಾಡಿ ಏನು ಇವತ್ತು ನಾಡು ನುಡಿ ನೆಲ ಜಲ ಉಳಿಸೋದಿಕ್ಕಲ್ಲಿ ಕೆಲಸ ಮಾಡಬೇಕಾಗಿದೆ. ವಿಶೇಷವಾಗಿ ಶಿಕ್ಷಕರ ಪಾತ್ರ ತುಂಬ ಮುಖ್ಯ. ಶಿಕ್ಷಕರು ಇವತ್ತು ಸಮಾಜಕ್ಕೆ ತಮ್ಮನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡು ಸಮಾಜದ ಒಂದು ದಿಕ್ಕನ್ನು ಬದಲಾಯಿಸುವ ಶಕ್ತಿ ಶಿಕ್ಷಕರಿಗಿದೆ. ನಾನು ಒಂದು ಸಲ ಮಾತಾಡಿದೆ, ಜಪಾನ್ ಕೇವಲ 20 ಶಿಕ್ಷಕರಿಂದ ಮಾತ್ರ ನಿರ್ಮಾಣ ಆಯಿತು. ಜಪಾನು ಅಧೋಪತನ ಕೊಟ್ಟೋಗಿತ್ತು, ಈ ಭೂಪಟದಲ್ಲೇ ಇರಲಿಲ್ಲ ಜಪಾನ್ ಅನ್ನೋ ಮಟ್ಟದಲ್ಲಿ ಮಾತಾಡ್ತಾ ಇದ್ರು. ಹಿರೋಶಿಮಾ ನಾಗಾಸಾಕಿ ಪಟ್ಟಣಗಳ ಮೇಲೆ ಏನೋ ಬಾಂಬು ಸಿಡಿಸಿದಾಗ, ಅಣುಬಾಂಬ್ ಬಿದ್ದಾಗ ಇನ್ನು ಜಪಾನ್ ಇಲ್ಲ ಅಂತ ಇದ್ರು. ಅಂತ ಜಪಾನನ್ನು ನಿರ್ಮಾಣ ಮಾಡಿದಂಥವ್ರು ಕೇವಲ 20 ಜನ ಶಿಕ್ಷಕರು. ಇವತ್ತು ಜಪಾನ್ ಇಡೀ ಪ್ರಪಂಚದಲ್ಲೇ ಏನೋ ತಲೆ ಎತ್ತಿ ನೋಡೋ ಅಂಥ ರಾಷ್ಟ್ರ ಆಗಿದೆ. ಕರ್ನಾಟಕದಲ್ಲಿ ಇವತ್ತು ನಾವು ಅಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು, ಆ ದಿಕ್ಕಲ್ಲಿ ಕೆಲಸ ಮಾಡಬೇಕು. ಕೇವಲ ಪ್ರತಿಭಟನೆ ಒಂದರಿಂದ ನಾವು ಎಲ್ಲನೂ ಸರಿಪಡಿಸ್ತೀವಿ ಅಂತ ಹೇಳಿದ್ರೆ ಕಷ್ಟ ಆಗ್ತಾ ಇದೆ. ಇದು ಅಂತರಾತ್ಮಕ್ಕೆ ಸಂಬಂಧಪಟ್ಟಿದ್ದು, ಬಾಹ್ಯವಾಗಿ ಆಂತರಿಕವಾಗಿ ಎರಡೂ ಭದ್ರತೆ ಆಗಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.